ನಮ್ಮ ಗಾಡಿ ಲೋಡ್ ಆಗೈತಿ. ಆ ಕಡೆಯಿಂದ ಗಾಡಿ ತಗೊಂಬಂದು ಇಲ್ಲಿ ಕುಂತೇನಿ ಈಗ. ರಂಜಾನ್ ಸಾಬ್, ಜಂಗ್ಲಿ ಸಾಬ್, ನದಾಪ್ ಅವರು ಬಂದಾರ. ಈಗ ಇರ್ಫಾನ್ ಅನ್ನಾರ ಗಾಡಿ ಲೋಡಿಂಗ್ ಹಚ್ಚಾರ ಅಲ್ಲಿ. ಟೈಮ್ 8 ಗಂಟೆ ಆತು, ಇನ್ನೂ ಗಾಡಿ ಲೋಡಿಂಗ್ ಆಗತ್ತಾವ. ಮಾಬು ಸಾಬ್ ಅವರು ಗುಲ್ಬರ್ಗ ತುಂಬಾತಾರ. ಇರ್ಪಕ್ಷನ್ನ ಇಲ್ಲಿ ಹಾವೇರಿ ತುಂಬ್ಯಾನ. ಮತ್ತು ಇದು ಗಾಡಿ ದೊಡ್ಡ ಕ್ಯಾಂಟರ್ ಲೋಡ್ ಆಗಿತ್ತಲ್ಲ ಆಗಲಕ್ಕ, ಮತ್ತೆ ಹೊಳ್ಳಿ ರಿಟರ್ನ್ ತಾಡ್ಪಲ್ ಉಚ್ಚಿದಿರೋದಕ್ಕೆ ಉಚ್ಚಿ ಮತ್ತು ಮ್ಯಾಟ್ರಸ್ ಹಾಕ್ಯಾರ ಈಗ. ಇನ್ನೂ ನಾಲ್ಕೈದು ಗಾಡಿ ಅದಾವ ಲೋಡಿಂಗ್. ಇನ್ನು ನಮ್ಮ ಮುತ್ಯಾನು ತುಂಬ್ತಾನ, ಇವನು ದಾವಣಗೆರೆ, ಅವ್ರು ಗಣಿ ಸಾಬ್ರು ಅವರು ದಾವಣಗೆರೆ ಮ್ಯಾಗ ಹತ್ತಾರಲ್ಲ, ಅವರು ದಾವಣಗೆರೆ ತುಂಬಕ್ಕಿನ್ನು. Welcome back to my channel. ಇವತ್ತು ಮಂತ್ ಎಂಡ್ 30ನೇ ತಾರೀಕು ಏಪ್ರಿಲ್. ಬೆಳಗ್ಗೆನ ಕಂಪ್ನಿಗೆ ಬಂದಿದ್ವಿ. ಒಂದು ಎರಡು ಮೂರು ಗಾಡಿ ಲೋಡ್ ಆದ್ವು. ನಮ್ದು ನಾಲ್ಕನೇ ಪಾಳಿ ಇತ್ತು. ಅವ ಅಣ್ಣ ಒಬ್ಬ ಅಲ್ಲಿ ಅಂದ ಲೋಡಿಂಗ್ ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ, ಟಾಟಾ ಏಸಿ ಅಂತ ಹೇಳ್ಯಾರ. ರಬಕವಿ ಅಂತ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ. ಅದೊಂದು ದೊಡ್ಡ ಗಾಡಿ ಲೋಡ್ ಮಾಡ್ಯಾರ, ಬಿಜಾಪುರ ಪ್ಲಸ್ ಬಸವ ಕಲ್ಯಾಣ. ನಮ್ಮ ಗಾಡಿಗೆ ಮಾಲ್ ತೆಗಿಯತ್ತಾರ ಗೆಲ್ಲೆ. ಗಾಡಿ ಲೋಡ್ ಮಾಡಕ್ಕೆ ಚಾಲೂ ಮಾಡಿದ್ರು ಈಗ ಅವರು. ಭಾಳ ಇಲ್ಲ ಇವತ್ತು ಮಟ್ರಲ್ ಕಡಿಮೆ ಐತಿ. ಒಂದು ನಾಲ್ಕು ಬಂಡಲ್ ಅಷ್ಟೇ ಕುರ್ಚಿ ದೊಡ್ಡದಾವು, ಉಳ್ಕಿದ್ದೆಲ್ಲ ಸಣ್ಣ ಐಟಮ್ ಐತಿ. ನಮ್ಮ ಗಾಡಿ ಲೋಡ್ ಆಗೈತಿ. ಆ ಕಡೆಯಿಂದ ಗಾಡಿ ತಗೊಂಬಂದು ಇಲ್ಲಿ ಕುಂತೇನಿ ಈಗ. ರಂಜಾನ್ ಸಾಬ್, ಜಂಗ್ಲಿ ಸಾಬ್, ನದಾಪ್ ಅವರು ಬಂದಾರ. ಈಗ ಇರ್ಫಾನ್ ಅನ್ನಾರ ಗಾಡಿ ಲೋಡಿಂಗ್ ಹಚ್ಚಾರ ಅಲ್ಲಿ. ಈಗ ಇರ್ಫಾನ್ ಅನ್ನೋರು ಗಾಡಿ ಲೋಡಿಂಗ್ ಹಚ್ಚಾರ ಗದಗ ಪ್ಲಸ್ ರಾಯಚೂರು ಅಂತ ಅವ್ರದ್ದೆ. ನಮ್ಮ ಮುತ್ಯ ಇಲ್ಲಿ ಬಂದು ಕುಂತಾನ. ನಿನ್ನೆ ಎಲ್ಲ ಹೋಗಿ ಲೋಡ್ ಮಾಡಿ ಖಾಲಿ ಮಾಡಿ ಬಂದಾನ ಈಗ ಅವ. ಎಲ್ಲಿ ನಿನ್ನೆ ಎಲ್ಲಿ ಮಾಡೀನಿ? ನಿನ್ನೆ ಇವತ್ತು ಮಾಡೀನಿ. ಹಿಂಗೆ ಹೇಳಿ ಇದೊಂದು ಗಾಡಿ ಖಾಲಿ ಮಾಡಕ್ ಬಂದೈತಿ, ದೊಡ್ಡ ಕಂಟೈನರ್. ನಮ್ಮ ಗಾಡಿಗೆ ಹಗ್ಗ ತಾಡ್ಪಲ ಹಾಕಿದೆ. ಈಗ ಟೈಮ್ ಎಷ್ಟಪ್ಪ ಅಂದ್ರೆ 7 ಗಂಟೆ ಆಗೈತಿ. ಈಗ ನಮ್ಮ ಗಾಡಿಗೆ ಹಗ್ಗ ತಾಡ್ಪಲ ಹಾಕೀನಿ. ಮತ್ತೊಂದು ಎರಡು ಮೂರು ಗಾಡಿ ಲೋಡ್ ಆದ್ವು ಈಗ. ನಮ್ಮ ಗಾಡಿಗೆ ಹಗ್ಗ ತಾಡ್ಪಲ ಹಾಕೀನಿ. ನಮ್ಮ ಹಿಂದಿನ ಗಾಡಿ ಅದು ರಾಯಚೂರು ತುಂಬೈತಿ, ರಾಯಚೂರು ಪ್ಲಸ್ ಗದಗ. ಈ ಟಾಟಾ ಏಸಿ ಕುಮಟಾ ತುಂಬೈತಿ. ಈಗ ಇವ ಸೀದಾ ಶಿರಸಿ ದಾವಣಗೆರೆ ತುಂಬಾಕತ್ತಾನ. ಇನ್ನೊಂದು ಗಾಡಿ ಐತಿ, ನಮ್ಮ ಮುತ್ಯಾನ ಹಸ್ತಾನ ನೆಕ್ಸ್ಟ್ ನೋಡ್ಬೇಕೀಗ. ತಡಿ ಏ ಗೊತ್ತಿನ. ಟೈಮು 8 ಗಂಟೆ ಆತು, ಇನ್ನೂ ಗಾಡಿ ಲೋಡಿಂಗ್ ಆಗತ್ತಾವ. ಮಾಬು ಸಾಬ್ ಅವರು ಗುಲ್ಬರ್ಗ ತುಂಬಾತಾರ. ಇರ್ಪಕ್ಷನ್ನ ಇಲ್ಲಿ ಹಾವೇರಿ ತುಂಬ್ಯಾನ. ಮತ್ತು ಇದು ಗಾಡಿ ದೊಡ್ಡ ಕ್ಯಾಂಟರ್ ಲೋಡ್ ಆಗಿತ್ತಲ್ಲ ಆಗಲಕ್ಕ, ಮತ್ತೆ ಹೊಳ್ಳಿ ರಿಟರ್ನ್ ತಾಡ್ಪಲ್ ಉಚ್ಚಿದಿರೋದಕ್ಕೆ ಉಚ್ಚಿ ಮತ್ತು ಮ್ಯಾಟ್ರಸ್ ಹಾಕ್ಯಾರ ಈಗ. ಇನ್ನೂ ನಾಲ್ಕೈದು ಗಾಡಿ ಅದಾವ ಲೋಡಿಂಗ್. ಇನ್ನು ನಮ್ಮ ಮುತ್ಯಾನು ತುಂಬ್ತಾನ, ಇವನು ದಾವಣಗೆರೆ, ಅವ್ರು ಗಣಿ ಸಾಬ್ರು ಅವರು ದಾವಣಗೆರೆ ಮ್ಯಾಗ ಹತ್ತಾರಲ್ಲ, ಅವರು ದಾವಣಗೆರೆ ತುಂಬಕ್ಕಿನ್ನು.
ಟೈಮ್ ಕರೆಕ್ಟಾಗಿ 9:30 ಆತು. ಈಗ ನಮ್ಮ ಗಾಡಿ ಬಿಲ್ ಬಂದೈತಿ, ಬಿಲ್ ತೊಗೊಂಡ ಹೊಂಟೇನಿ ಈಗ. ಮೊದ್ಲ ಡೀಸೆಲ್ ಹಾಕ್ಸುನು, ಡೀಸೆಲ್ ಹಾಕಿಸಿ ನಾಳೆ ಬೆಳಿಗ್ಗೆ ಹೋಗ್ಬೇಕು. ಯಾಕಂದ್ರೆ ಟೈಮ್ ಈಗ 9:30 ಆತು, ನಾಳೆ ಬೆಳಿಗ್ಗೆನ ಖಾಲಿ ಆಕೈತಿ ಇದು. My channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ, ಮತ್ತೆ ಭಾಳ ಲೇಟಾಗಿ ಬಿಲ್ ಅದು ಬಂತ. ಈಗ ತೊಗೊಂಡ ಹೊಂಟೇನಿ. ಈಗ ಎಷ್ಟಾಗೈತಪ್ಪ ಟೈಮ್ ಅಂದ್ರೆ 4:30 ಆಗೈತಿ ಬೆಳಿಗ್ಗೆ. ಅದಕ್ಕೆ ಈಗ ಮನೆ ಬಿಟ್ಟೇನಿ. ಈಗ ಎಲ್ಲಿದೇನಪ್ಪ ಅಂದ್ರೆ ರಿಂಗ್ ರೋಡ್ ಟಚ್ ಆಗಿ ಹೊಂಟೇನಿ ಈಗ. ರಂಜಾನು ಫೋನ್ ಹಚ್ಚಿದ್ದ ಅವ, ನಿನ್ನೆ ಬಿಜಾಪುರ ಪ್ಲಸ್ ಗುಲ್ಬರ್ಗ ತುಂಬ್ಯಾನಂತ ನೈಟ್ ನಾವು ಮನಿಗೆ ಬಂದ ಮ್ಯಾಗ. ಅದಕ್ಕೆ ನಾನು ಹೊಂಟೇನಿ ಅಂತ ತಂದಾನ. ನೋಡೋಣ, ಇಲ್ಲೇ ಮುಂದೆ ಹೊಂಟಾನಂತ, ಸಿಕ್ಕರೆ ಸಿಗ್ತಾನೆ ಈಗ. ಫೈನಲ್ ಆಗಿ ಈಗ ನವಲ್ಗುಂದ್ ರೀಚ್ ಆದ್ಯಾ. ಇಲ್ಲೇ ರಂಜಾನ್ ನಿತ್ಯನ್ ಅಂತ ಹೇಳ್ಯಾನ. ನೋಡೋಣ ಈಗ ಇಲ್ಲೇ ಅವ ಬರೀ ಮ್ಯಾಟ್ರಸ್ ಆದಿದ್ದು ಏರ್ಯಾನಂತ. ರಂಜಾನ್ ಒಂದು 4 ಪಾಯಿಂಟ್ ಒಂದು ಹೈಟ್ ಐತಿ ಗಾಡಿ, ನಮ್ದು ಒಂದು ಸ್ವಲ್ಪ ಹೈಟ್ ಕಡಿಮೆ ಐತಿ. ಬರ್ರಿ, ಇಲ್ಲಿಂದ ಹೋಗೋಣ ಸೀದಾ. ಬಾಪ ಹೋಗೋಣ. ರಂಜಾನ್ ನಾನು ಅಲ್ಲಿಂದ ಚಾ ಕುಡಿದು ಬಿಟ್ಟಾರ ಸೀದಾ. ಈಗ ರಂಜಾನ ಸೀದಾ ಹೋದ, ಅವ ಬಾಗಲಕೋಟೆ ಕಡೆ ಹೋದ. ನಾವಿಲ್ಲಿ ಸೀದಾ ಕುಳಗೇರಿ ಕ್ರಾಸಿಂದ ಲೆಫ್ಟ್ ಹೊಡೆದು ಬಂದೇನ. ಈಗ ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಮುಧೋಳ ಸಮೀಪದ ಈಗ. ಕರೆಕ್ಟ್ ಅಲ್ಲಿಂದ ಬಿಟ್ಟವ. ಈಗ ಮುಧೋಳ್ ರೀಚ್ ಆಗೇನಿ. ಇಲ್ಲಿಂದ ಇನ್ನೂ ಒಂದು 50 ಕಿಲೋಮೀಟ್ರ್ ಐತಿ ನಮ್ದು ಪಾಯಿಂಟ್ ಖಾಲಿ ಮಾಡೋದು. ಎಲ್ಲಿ ಹೊಂಟೇನಪ್ಪ ಅಂದ್ರೆ ರಬಕವಿ ಲೋಡ್ ಆಗೈತೆ ನಮ್ದು ಗಾಡಿ ನಿನ್ನೆ, ಅದಕ್ಕೆ ಹೊಂಟೇನಿಗೆ. ಈಗ ಹಿಂಗೆ ಸೀದಾ ಹೋಗಿ ಅಲ್ಲಿ ಮುಂದೆ ಒಂದು ಸರ್ಕಲ್ ಬರ್ತೈತಿ, ಸರ್ಕಲ್ನ್ಯಾಗ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಸೀದಾ ಮಾಲಿಂಗ್ಪುರ. ನೋಡ್ರಿ, ಇದ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ಸರ್ಕಲ್. ಇಲ್ಲೇ ಲೆಫ್ಟ್ ಹೊಡಿಬೇಕು. ಸೀದಾ ಹೋದ್ರೆ ಜಮಖಂಡಿಗೆ ಹೋಗತಿ. ನಾವು ಇಲ್ಲಿ ಲೆಫ್ಟ್ ಹೊಡೆದ ಮಾಲಿಂಗ್ಪುರ ರೋಡಿಗೆ ಹೊಂಟೇನಿಗೆ. ಇನ್ನೂ ಕರೆಕ್ಟ್ 15 ಕಿಲೋಮೀಟ್ರ್ ಐತಿ ಮಾಲಿಂಗ್ಪುರ. ಮಾಲಿಂಗ್ಪುರಕ್ಕೆ ಹೋಗಿ ಮಾಲಿಂಗ್ಪುರಿಂದ ರಬಕವಿ 10 ಕಿಲೋಮೀಟ್ರ್. ಟೋಟಲ್ ಇಲ್ಲಿಂದ 25 ಕಿಲೋಮೀಟ್ರ್ ಐತಿ. ಅಲ್ಲೇ ಮುಂದೆ ಹೋಗಿ ನಾಷ್ಟ ಮಾಡಿದ್ರೆ ಆತೀಗ. ಈಗ ಇಲ್ಲೇ ಮಾಲಿಂಗ್ಪುರದಾಗ ನಾಷ್ಟ ಮಾಡಿದೆ. ಹೋಗಿ ಇಂದ ನಾಷ್ಟ ಮಾಡಿ ಈಗ ಸೀದಾ ಮತ್ತೆ ಗಾಡಿ ಕಡೆ ಹೊಂಟೇನಿ. ಗಾಡಿ ಇಲ್ಲೇ ಐತಿ ನಮ್ದು, ಇಲ್ಲೇ ಐತಿ ನೋಡ್ರಿ ಗಾಡಿ. ಹಿಂಗೆ ಸೀದಾ ಹೋಗ್ಬೇಕ. ಇಲ್ಲಿಂದ 10 ಕಿಲೋಮೀಟ್ರ್ ಐತಿ ರಬಕವಿ. ಬರ್ರಿ ಹೋಗೋಣ ಸೀದಾ ಇಲ್ಲಿಂದ. ಫೈನಲ್ ಆಗಿ ನಾನೀಗ ರಬಕವಿ ರೀಚ್ ಆದೆ. ಇಲ್ಲಿ ಐತಿ ನೋಡ್ರಿ ಈ ಬಿಲ್ಡಿಂಗ್, ಇಂಥ ಬಿಲ್ಡಿಂಗ್ ಅಂತದ ಇನ್ನೊಂದು ಐತಿ, ಅಲ್ಲಿ ಹೋಗ್ಬೇಕ. ಅಲ್ಲಿ ಹೋಗಿ ಖಾಲಿ ಮಾಡ್ಬೇಕ. ಇಲ್ಲೇ ಬಸ್ನ್ಯಾರು ಯಾಕ ಅಡ್ಡ ತಿಡ್ಡ ಹತ್ಕೊಂಡ್ ನಿಂತಾರ ಈಗ ಇವ್ರು. ನೋಡ್ಬೇಕ, ನಮ್ಮ ಗಾಡಿ ಪಾಸ್ ಆದ್ರೆ ಪಾಸ್ ಮಾಡ್ಕೊಂಡು ಹೋದ್ರಂತ.
ಈಗ ಅಲ್ಲಿ ಹೋಗಿ ನೋಡ್ಬೇಕು ಮೊದ್ಲು, ಯಾಕಂದ್ರೆ ನಿನ್ನೆ ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ ಅವ್ರು. ಇವತ್ತು ಲೇಬರ್ಸ್ ಡೇ ಅಲ್ಲ, ಅದಕ್ಕೆ ಕಾರ್ಮಿಕರ ದಿನಾಚರಣೆ, ಇವತ್ತು ಸುಟಿನೇ ಇರ್ಬೋದು ಏನು, ನಮಗೂ ಅಷ್ಟು ಗೊತ್ತಿಲ್ಲ. ಈಗ ಬಂದೇವಿ, ಫೋನ್ ಹಚ್ಚಿಲ್ಲ ಅವ್ರು. ಕಂಪನ್ಯಾಗ ಕೇಳಿದ್ರೆ ಖಾಲಿ ಆಕೈತೆ ತಗೋರಿ ಅಂತಂದ್ರೆ ಅದಕ್ಕೆ ಬಂದೇವಿ. ಇಲ್ಲೇ ನೋಡ್ಬೇಕು ಈಗ ಅಲ್ಲಿ ಹೋಗಿ ಏನು ಬರ್ತಾರೋ ನಿಲ್ಲೋ ಅಂತೇಳಿ. ಬರ್ರಿ ಈಗ ಹೋಗೋಣ. ಇಲ್ಲಿಂದ 1 ಕಿಲೋಮೀಟ್ರ್ ಐತಿ ಬರ್ರಿ. ಫೈನಲ್ ಆಗಿ ನಾವು ಖಾಲಿ ಮಾಡೋ ಕಡೆ ಬಂದ್ವಿ. ಈಗ ಇಲ್ಲೇ ಹಿಂದೆ ಹೋಗ್ಬೇಕು. ಇದು ಗುಡಾನಿಗೆ, ದೊಡ್ಡ ಗುಡಾನ, ಇನ್ನೂ ಓಪನ್ ಆಗಿಲ್ಲದ. ನೋಡ್ಬೇಕು ಅವ್ರಿಗೆ, ಕೇಳ್ಬೇಕು. ಇನ್ನು ಓಪನ್ ಆಕೈತಿ ನಿಲ್ಲೋ ನೋಡಿ ಕೇಳ್ಬೇಕು ಅವ್ರಿಗೆ. ಇಲ್ಲಿ ಹಿಂದೆ ಹಚ್ಬೇಕು ಗಾಡಿ, ಹೋಗಂಗಿಂದ ಹೋಗೋಣ ನಾವೀಗ. ನಮ್ಕಿನ್ನ ಮೊದ್ಲ ಗಾಡಿ ಬಂದಾವ ಈಗ ಇಲ್ಲಿ ಎರಡು. ಅವು ಎರಡು ಗಾಡಿ ಖಾಲಿ ಮಾಡಿ ಮ್ಯಾಗ ಮಾಡ್ತಾರೆ ಈಗ ಅವ್ರು. ನೋಡ್ರಿ, ಎರಡು ಗಾಡಿ ಬಂದಾವ ನಮ್ಕಿನ್ನ ಮೊದ್ಲ. ನೋಡೋಣ ಈಗ ಅವ್ರಿಗೆ ಏನಂತಾರ ಅವ್ರು. ಫೈನಲ್ ಆಗಿ ಖಾಲಿ ಮಾಡೋ ಪಾಯಿಂಟಿಗೆ ಬಂದು ನಿಂತೇನಿಗ ಇಲ್ಲಿ. ಒಂದು ಗಾಡಿ ಬಂದೈತಿ, ನಮ್ಕಿನ ಮೊದ್ಲು ಎರಡು ಬಂದಾವು. ಒಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಬಂದೈತಿ, ಅದು ಟಿಜುರಿ ತುಂಬ್ಕೊಂಬಂದೈತಿ. ಇನ್ನೊಂದು ಗಾಡಿ ದಾಲ್ ತುಂಬ್ಕೊಂಬಂದೈತಿ. ಅದು ಒಂದು 10 ವೀಲ್ ಗಾಡಿ ಐತಿ, ಲಾರಿ. ಅದನ್ನು ಖಾಲಿ ಮಾಡ್ಬೇಕು ಮೊದ್ಲು ಅವ್ರು. ಅದನ್ನು ಖಾಲಿ ಮಾಡಿ, ಇದೊಂದು ಅಶೋಕ್ ಲೇಲ್ಯಾಂಡ್ ಖಾಲಿ ಮಾಡಿ, ಆಮ್ಯಾಗ ನಮ್ಮ ಗಾಡಿ ಖಾಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟು ಅವರು ಒಂದು ದೊಡ್ಡ ಗಾಡಿ ಪಾಯಿಂಟಿಗೆ ಹಚ್ಚಾರ ಈಗ. ಹಚ್ಚಿ ಬಿಲ್ ತೊಗೊಂಡು ಹೋಗ್ಯಾರ. ಇನ್ನೂ ಬಂದಿಲ್ಲ ಅವ್ರು. 10 ಗಂಟೆ 10:30ಗೆ ಬರ್ತಾರೆ ಅವರು. ಬಿಲ್ ತೊಗೊಂಡು ಹೋಗ್ಯಾರ. ಐತ್ ನೋಡ್ರಿ, ಇದ ಖಾಲಿ ಮಾಡೋ ಪಾಯಿಂಟ್ ಪೂರ. ಇಲ್ಲಿ ಹಚ್ಚಾರ ನೋಡ್ರಿ ಲಾರಿ. ಅದೊಂದು ಲಾರಿ ಪಾಯಿಂಟಿಗೆ ಹಚ್ಚಾರ. ಇದೊಂದು ಅಶೋಕ್ ಲೇಲ್ಯಾಂಡ್ ಇಲ್ಲೇ ಸೈಡ್ ಐತಿ. ಅದ್ರ ಬಾಜು ಆ ಸೈಡ್ ನಮ್ಮ ಗಾಡಿ ಐತಿ. ಬರ್ರಿ ಹೋಗೋಣ ಗಾಡಿ ಕಡೆ ಹೋಗಿ ತಾಡ್ಪಲ್ ಗಿಡ್ಪಲ್ ಹುಚ್ಚುನು ಅಂತ. ಫೈನಲ್ ಆಗಿ ಈಗ ಬಂದಾರ, ಈಗ ಬಂದು ಗೇಟ್ ತೆಗ್ದಾರ. ಈ ಗಾಡಿ ಖಾಲಿ ಮಾಡ್ಮ್ಯಾಗ ಮಾಡ್ತೇನೆ ಅಂತಾರ. ನಮ್ಮ ಗಾಡಿದ ಅದಕ್ಕೆ ಹಗ್ಗ ತಾಡ್ಪಲ್ ಅದು ಪೂರ ಹುಚ್ಚೇನಿಗೆ ಹುಚ್ಚಿ ಬಿಲ್ ಕೊಟ್ಟು ಬಂದೇವಿ ರೀ. ಖಾಲಿ ಮಾಡ್ತೀವಿ ಅಂತಂದಾರ. ಆ ಗಾಡಿ ಖಾಲಿ ಆಗಲಿ ಅಂತಂದಾರ ಮೊದ್ಲು. ಆ ಗಾಡಿ ಖಾಲಿ ಆಮ್ಯಾಗ ಖಾಲಿ ಮಾಡ್ತಾರೋ ಏನೋ, ಆ ಗಾಡಿ ಖಾಲಿ ಆಮ್ಯಾಗ ಖಾಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟು ಆ ಗಾಡಿ ಆಗ್ಬೇಕಂದಾರ ಈಗ ದೊಡ್ಡ ಗಾಡಿ. ಅದು ಲಾರಿ ಐತೆ ನೋಡ್ರಿ, ಅದ ಲಾರಿ ಖಾಲಿ ಮಾಡ್ಬೇಕು ಈಗ ಅವ್ರು. ಇದು ಲಾರಿ ನಮ್ಕಿನ ಮೊದ್ಲು ಬಂದಿದ್ದು, ನಮ್ದು ಆಮ್ಯಾಗ ಬಂದಿದ್ದು. ಎರಡು ಗಾಡಿ ಹಚ್ಚೇವಿ ಈಗ ಖಾಲಿ ಮಾಡಕ್ಕೆ. ಮೊದ್ಲು ನೋಡ್ಬೇಕು, ಈ ಲಾರಿ ಮಾಡ್ತಾರೋ ಇನ್ನು ನಮ್ಮದು ಮಾಡ್ತಾರೋ ಏನೋ. ನಮ್ಮ ಎರಡು ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀವಿ. ಆ ಲಾರಿ ಬಂದಿತ್ತು, ಆ ಲಾರಿನೂ ಹಚ್ಚಾರ. ನಾವು ಅದ್ರ ಬಾಜು ನಾವು ಹಚ್ಚೀವಿ. ಜಲ್ದಿ ಆದ್ರೆ ಎರಡು ಗಾಡಿ ಜಲ್ದಿ ಖಾಲಿ ಮಾಡ್ಬೇಕು. ಅವ್ರದ್ರಾಗ 100 ಅದಾವಂತ ಬ್ಯಾಳಿ ಪ್ಯಾಕೆಟ್, 100 ಬ್ಯಾಳಿ ಪ್ಯಾಕೆಟ್ ಅದಾವೆ. ನಮ್ಮ ಚೇರ್ ಟೋಟಲ್ 264 ಚೇರ್ ಅದಾವೆ. ನಮ್ಮ 264 ಚೇರ್ ಆದ್ರೆ ಪೂರ ಗಾಡಿನೇ ಇಲ್ಲಿ ಖಾಲಿ ಆಕತಿ. ಸೀದಾ ಇಲ್ಲಿಂದ MTಗೆ ಹುಬ್ಳಿಗೆ ಹೋಗ್ಬೇಕು. ಯಾಕಂದ್ರೆ ಲೋಡಿಂಗ್ ಅಂತೂ ಏನು ಆಗಂಗಿಲ್ಲ ಇಲ್ಲಿ. ಇವತ್ತು ಕಾರ್ಮಿಕರ ದಿನಾಚರಣೆ ಅಲ್ಲ, ಅದು ಬಂದ್ ಐತಿ ಇವತ್ತು ಕಂಪ್ನಿ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಾಕತ್ತಾರ. ಅಲ್ಲಿ ಇಡಾಕತ್ತಾರ ಕೆಳಗೆ ಬಡ ಬಡ. ಇನ್ನೊಂದಿಷ್ಟು ಅದಾವು, ಬಡನ ಖಾಲಿ ಮಾಡಿ ಹೋದ್ರಾತ. ಇವ್ರು ಅಣ್ಣಾರು ಇಬ್ರು ಮಾಡಾತ್ತಾರ ಖಾಲಿ.
ಪೂರ ಮಟ್ರಿಯಲ್ ಇಳಿಸಿದ್ರು, ಇನ್ನೂ ಸ್ವಲ್ಪ ಐತಿ. ಇದೊಂದು ಸ್ಟಾಕ್ ಆದ್ರೆ ಪೂರ ಗಾಡಿನ ಖಾಲಿ ಆತು ನಮ್ದು. ಅನ್ನಾರು ಇಳ್ಸಾತಾರ ಅಲ್ಲಿ. ಇದೊಂದು ಜಗ್ ಕೊಟ್ಟು ಬಿಡೋನವ್ರಿಗೆ ಬಡಾನ. ಫೈನಲ್ ಆಗಿ ನಮ್ಮ ಗಾಡಿ ಖಾಲಿ ಆತ. ಟೈಮ್ ಎಷ್ಟಪ್ಪ ಅಂದ್ರೆ ಈಗ ಕರೆಕ್ಟ್ 11 ಗಂಟೆಗೆ ಟೈಮ್. ಈಗ ಗಾಡಿ ಖಾಲಿ ಆತ. ಖಾಲಿ ಮಾಡ್ಕೊಂಡು ಅವ್ರ ಕಡೆ ರಿಸಿಪ್ಟ್ ಇಸ್ಕೊಂಡು ಬಿಟ್ಕೊಂಡೇನಿ. ಫೈನಲ್ ಆಗಿ ಅಲ್ಲಿಂದ ಖಾಲಿ ಮಾಡಿ ಈಗ ರನ್ನ ಬೆಳಗಲಿಗೆ ಬಂದೆ ನಾನೀಗ. ಇಲ್ಲಿಂದ 13 ಕಿಲೋಮೀಟ್ರ್ ಐತಿ ಮುಧೋಳ. ಮುಧೋಳಕ್ಕೆ ಹೋಗಿ ಏನಾಗೆ ಮೊದ್ಲು ಮುಧೋಳ ನಂತರ ಲೋಕಾಪುರಕ್ಕೆ ಹೋಗ್ಬೇಕು. ಲೋಕಾಪುರಿಂದ ಸೀದಾ ಹುಬ್ಳಿ. ಅಲ್ಲಿಂದ ಖಾಲಿ ಮಾಡಿ ನಾನ್ ಸ್ಟಾಪ್ ಈಗ ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಬಟರ್ ಕುಕ್ರಿ ಅಂತಿದೆ. ಬಟರ್ ಕುಕ್ರಿ ಊರ್ ಮಟ ಬಂದೀನಿ. ಇಲ್ಲಿಂದ ಇನ್ನೂ ಒಂದು 20 ಕಿಲೋಮೀಟ್ರ್ ಐತಿ ರಾಮದುರ್ಗ. ರಾಮದುರ್ಗಕ್ಕೆ ಏನು ಹೋಗಂಗಿಲ್ಲ ನಾನು, ಎಲ್ಲೇ ಅದಕ್ಕಿಂತ ಮೊದ್ಲ ಲೆಫ್ಟ್ ಹೊಡಿತೀನಿ. ಇದ ನೋಡ್ರಿ ಬಟ್ ಕುಕ್ರಿ. ಇಲ್ಲಿಂದ ಇನ್ನೂ 20 ಕಿಲೋಮೀಟ್ರ್ ಲೆಕ್ಕ ರಾಮದುರ್ಗ. ಹಂಗೆ ಸೀದಾ ಹೋಗ್ಬೇಕು, ಒಂದ ರೋಡ ಆಗಿದೆ. ಇಲ್ಲಿ ಐತಿ ನೋಡ್ರಿ ರಾಮದುರ್ಗ, ಇನ್ನೂ 19 ಕಿಲೋಮೀಟ್ರ್ ಐತಿ ಇಲ್ಲಿಂದ. ಬರ್ರಿ, ಸೀದಾ ಹೋಗುಣ ಇಲ್ಲಿಂದ. ಫೈನಲ್ ಆಗಿ ಈಗ ನರಗುಂದ ರೀಚ್ ಆದ್ಯಾ. ನರಗುಂದಾಗ ಅದೇನೀಗ. ಇಲ್ಲೇ ಎಲ್ಲಾರ ಮುಂದೆ ಊಟ ಮಾಡಿದ್ರಾತ. ಟೈಮ್ 1:50 ಆಗೈತಿ ಈಗ. ಊಟ ಟೈಮ್, ಊಟ ಗೀಟ ಇಲ್ಲೇ ಮಾಡಿಬಿಟ್ರತ್ತ. ಅಲ್ಲಿ ಮುಂದೆ ಹೋಟೆಲ್ ಅದಾವ, ನೋಡೋಣ ಎಲ್ಲಿ ಜಾಗ ಖಾಲಿ ಐತಿ ಅಲ್ಲಿ ಗಾಡಿ ನಿಂದ್ರಿಸಿದ್ರತ್ತ. ಯಾಕಂದ್ರೆ ಇಲ್ಲಿ ಎಲ್ಲ ಪೂರ ಟ್ರಾಫಿಕ್ ಆಕೈತಿ, ಅದ್ರ ಸಂಬಂಧ ಅಲ್ಲಿ ಮುಂದೆ ನೋಡೋಣ. ನರಗುಂದಾಗ ಜಾತ್ರೆ ಇದ್ದಿದ್ದಕ್ಕೆ ಭಾಳ ಟ್ರಾಫಿಕ್ ಐತಿ. ಅದ್ರ ಸಂಬಂಧ ಅಲ್ಲಿ ಎಲ್ಲಿ ನಿಂದ್ರಾಕ ಹೋಗಿ ಇಲ್ಲಿ ಊಟಕ್ಕೆ ಸೀದಾ ನರಗುಂದಕ್ಕೆ ಹೋಗೋಣ. ನರಗುಂದಕ್ಕೆ ಹೋಗಿ ಭಾಳ ದಿನ ಆಗೈತೆ ಅಲ್ಲಿ ಲಾಲ್ ಗುಡಿ ಹನುಮಪ್ಪನ ಹೋಟೆಲಿಗೆ ಹೋಗಿ ಹೋಗಿ ಪಲಾವ್ ತಿಂದ್ರಾತ. ಅಲ್ಲಿ ಪಲಾವ್ ಸಿಗತೈತಿ, ಬಿಸಿ ಬಿಸಿ ಪಲಾವ್, ಮಿರ್ಚಿ ಮಸ್ತ್ ಮಾಡಿರ್ತಾರ, ಭಾಳ ಹೆಚ್ಚಿರ್ತಾರ ಅಲ್ಲಿ. ಅಲ್ಲೇ ಹೋಗೋಣ ಈಗ ಸೀದಾ ನಾವು. ಏನೋ 38 ಕಿಲೋಮೀಟ್ರ್ ಐತಿ ಹುಬ್ಳಿ. ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಈಗ ಕರೆಕ್ಟ್ ನವಲಗುಂದ ರೀಚ್ ಆದೆ. ಇಲ್ಲೇ ಹೋಗೋಣ ಈಗ ಸೀದಾ ಲಾಲ್ ಗುಡಿ ಹನುಮಪ್ಪನ ಹೋಟೆಲಿಗೆ. ಇಲ್ಲೇ ಲೆಫ್ಟ್ ಸೈಡ್ ಐತಿ. ಈ ಕಮಾನ್ ದಾಟಿದ ಕೂಡ ಒಂದು ಸ್ವಲ್ಪ ದೂರ ಐತಿ ಲೆಫ್ಟ್ ಸೈಡ್. ಇಲ್ಲೇ ಹೋಗಿ ಇಲ್ಲೇ ಊಟ ಮಾಡಿದ್ರ ಆತೀಗ. ಗುಡಿ ಹನುಮಪ್ಪನ ಹೋಟೆಲ್ ಚಲೋ ಐತಿ. ಇಲ್ಲೇ ಐತಿ ನೋಡ್ರಿ, ಇದ ಲಾಲ್ ಗುಡಿ ಹನುಮಪ್ಪ ಹೋಟೆಲ್. ಇಲ್ಲೇ ಸೈಡ್ ಹಾಕೋನಿಗ. ಅಲ್ಲಿಂದ ಊಟ ಮಾಡಿ ಈಗ ಕಿರೇಸೂರು ಮಠ ಬಂದೀನಿ. ಇಲ್ಲಿಂದ ಭಾಳ ದೂರ ಇಲ್ಲ ಹುಬ್ಳಿ, ಒಂದು 20 ಕಿಲೋಮೀಟ್ರ್ ಇದೆ ನೋಡ್ರಿ ಕಿರೇಸೂರು. 20 ಕಿಲೋಮೀಟ್ರ್ ಐತಿ ಕರೆಕ್ಟ್. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಆದೆ. ಈಗ ನಮ್ಮ ಮನೆ ಕಡೆ ಹೊಂಟೇನಿ. ಇವತ್ತು ಕಾರ್ಮಿಕರ ದಿನಾಚರಣೆ ಅಲ್ಲ, ಅದಕ್ಕೆ ಕಂಪ್ನಿ ಬಂದೈತಿ, ಅದಕ್ಕೆ ಮನೆ ಕಡೆ ಹೊಂಟೇನಿ ಈಗ. ಇಲ್ಲಿಂದ ಕರೆಕ್ಟ್ 1 ಕಿಲೋಮೀಟ್ರ್ ಐತಿ ನಮ್ಮ ಮನೆ ರಿಂಗ್ ರೋಡಿಂದ. ಒಂದು ರಿಂಗ್ ರೋಡಿಂದ ಅಂದ್ರೆ ಒಂದು 3 ಕಿಲೋಮೀಟ್ರ್ ಆಗ್ಬೋದು.
ಫೈನಲ್ ಆಗಿ ನಾನು ನಮ್ಮ ಮನೆ ಕಡೆ ಬಂದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.